1 crore 87 lakhs 36,500 is the final number. This is a world record, India record, whatever record you can call.
ನಮಸ್ಕಾರ, ಸುದ್ದಿ ಗಾಳಿಪಟಕ್ಕೆ ಸ್ವಾಗತ. ಈ ದಿನದ ಸುದ್ದಿ: ಬರೋಬ್ಬರಿ 1 ಕೋಟಿ 87 ಲಕ್ಷಕ್ಕೆ ಹರಾಜಾಯಿತು ಗಣೇಶನ ಲಡ್ಡು ಪ್ರಸಾದ. ಯಾರಪ್ಪ ಖರೀದಿಸಿದ ಈ ಪುಣ್ಯಾತ್ಮ ಅಂತೀರಾ? ವೀಕ್ಷಕರೇ, ನಮ್ಮ ದೇಶದಲ್ಲಿ ಸಾರ್ವಜನಿಕವಾಗಿ ಆಚರಿಸುವ ಹಬ್ಬ ಮತ್ತು ಉತ್ಸವಗಳಲ್ಲಿ ಪ್ರಮುಖವಾದ ಉತ್ಸವ ಎಂದರೆ ಅದು ಗಣೇಶೋತ್ಸವ. ಹಳ್ಳಿಯಿಂದ ದಿಲ್ಲಿಯವರೆಗೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡ ಸಮಿತಿ ಮಂಡಳಿಯವರಿಗೂ ಈ ಹಬ್ಬ ಅಂದರೆ ಇಷ್ಟ. ಮಹಾರಾಷ್ಟ್ರ, Hyderabad, ನಮ್ಮ ರಾಜ್ಯದ ಬೆಳಗಾವಿ, ಚಿತ್ರದುರ್ಗ, ಶಿವಮೊಗ್ಗ, ದಾವಣಗೆರೆ ಇನ್ನು ಕೆಲವು ಕಡೆ ತುಂಬಾ ಗ್ರಾಂಡ್ ಆಗಿ ಗಣೇಶೋತ್ಸವ ಮಾಡ್ತಾರೆ. ಗಣೇಶೋತ್ಸವ ಟೈಮಲ್ಲಿ ಒಂದೊಂದು ಸಮಿತಿಯವರು, ಮಂಡಳಿಯವರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧಾ ಚಟುವಟಿಕೆ, ಕ್ರೀಡೆಗಳು ಅಂತ ಆಕ್ಟಿವಿಟೀಸ್ ಮಾಡಿಸ್ತಾರೆ. ಅದರ ಜೊತೆಗೆ ಪೂಜೆಗೆ ಬಳಸಿದಂತ ಕೆಲವೊಂದು ವಸ್ತುಗಳನ್ನು ಹರಾಜಾಕೋದನ್ನ ನಾವೆಲ್ಲರೂ ಕೇಳಿರ್ತೀವಿ. ಇದರಲ್ಲಿ ಏನು ಸ್ಪೆಷಲ್ ಇಲ್ಲ. ಸ್ಪೆಷಲ್ ಇರೋದೇನಂದ್ರೆ, ತೆಲುಗು ರಾಜ್ಯಗಳಲ್ಲಿ ಅಂದ್ರೆ Hyderabad ಮತ್ತು Telangana ದಲ್ಲಿ ಗಣಪತಿ ವಿಸರ್ಜನೆಗೂ ಮುನ್ನ ಲಡ್ಡು ಪ್ರಸಾದ ಹರಾಜು ಪ್ರಕ್ರಿಯೆ ಸಾಮಾನ್ಯವಾಗಿ ಮಾಡ್ತಾರೆ. ಸಾಮಾನ್ಯ ವ್ಯಕ್ತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಬಿಜಿನೆಸ್ ಮ್ಯಾನ್ಗಳು ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಸಾವಿರದಿಂದ ಶುರುವಾಗುವ ಈ ಹರಾಜು ಕೋಟಿ ತನಕ ಕೂಡ ಹೋಗುತ್ತೆ. ಇದೇ ವಿಚಾರವಾಗಿ 2024ರ ಗಣೇಶ ಉತ್ಸವದಲ್ಲಿ ನಡೆದ ಹರಾಜು ಪ್ರಕ್ರಿಯೆ ಒಂದು ದಾಖಲೆಯಾಗಿದೆ. ಅದೇನು ಅಂತ ನೋಡುದಾದ್ರೆ, Telangana ದ ಬಂಡ್ಲಗುಡದ ಕೀರ್ತಿ ರಿಚ್ಮಂಡ್ ವಿಲ್ಲಾಸನಲ್ಲಿ ಗಣೇಶನ ಉತ್ಸವ ನಡೆಯುತ್ತೆ. ಬಾಳಾಪುರ ಗಣೇಶೋತ್ಸವ ಸಮಿತಿ ಕಡೆಯಿಂದ ಈ ಸಮಿತಿಯವರು ಮಾಡಿದ ಹರಾಜಿನಲ್ಲಿ ದಾಖಲೆ ಮಟ್ಟದಲ್ಲಿ ಅಂದ್ರೆ ಬರೋಬ್ಬರಿ 1 ಕೋಟಿ 87 ಲಕ್ಷ ರೂಪಾಯಿಗೆ 21 ಕೆಜಿ ತೂಕದ ಲಡ್ಡು ಹರಾಜಾಗುತ್ತೆ. ಇದು Telangana ದ ಅತಿ ದುಬಾರಿಯ ಲಡ್ಡು ಎಂಬ ದಾಖಲೆ ಕೂಡ ಬರೆಯುತ್ತೆ. ವೀಕ್ಷಕರೇ, ಗಣೇಶನ ಪ್ರಸಾದ ರೂಪದಲ್ಲಿರುವ ಈ ಲಡ್ಡು ಇಷ್ಟೊಂದು ದೊಡ್ಡ ಮೊತ್ತಕ್ಕೆ ಹರಾಜಾಗಿದ್ದು ಇದೇನು ಮೊದಲಲ್ಲ. ಕಳೆದ ವರ್ಷ ಈ ಸಮಿತಿಯವರು ಮಾಡಿದ ಹರಾಜಿನಲ್ಲಿ 1 ಕೋಟಿ 26 ಲಕ್ಷಕ್ಕೆ ಹರಾಜಾಗಿತ್ತು. 1994ರಲ್ಲಿ ಬಾಳಾಪುರ ಗಣೇಶೋತ್ಸವ ಸಮಿತಿ ಸ್ಥಾಪನೆ ಆಗುತ್ತೆ. ಇವರು ವರ್ಷದಿಂದ ವರ್ಷಕ್ಕೆ ಉತ್ಸವವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಆಗಿನ ಕಾಲದಲ್ಲೇ ಈ ಲಡ್ಡು ಪ್ರಸಾದ 450 ರೂಪಾಯಿಗೆ ಹರಾಜು ಆಗಿತ್ತು. ತದನಂತರ ನಡೆದಿದ್ದು ಇತಿಹಾಸ. ಇನ್ನು ಇಷ್ಟೊಂದು ದೊಡ್ಡ ಮೊತ್ತಕ್ಕೆ ಲಡ್ಡು ಖರೀದಿಸಿದವರು ಯಾರು ಅಂತ ಇನ್ನೂ ಸಮಿತಿಯವರು ಪ್ರಕಟ ಮಾಡಿಲ್ಲ. ಭಕ್ತರು ಇದನ್ನ ದೊಡ್ಡ ಆಶೀರ್ವಾದ ಅಂತ ಸ್ವೀಕಾರ ಮಾಡ್ತಾರೆ. ಅದರ ಜೊತೆಗೆ ದೊಡ್ಡ ಮಟ್ಟದ ಮೆರವಣಿಗೆ ಮೂಲಕ ತಮ್ಮ ಮನೆಗೆ ತಗೊಂಡು ಹೋಗ್ತಾರೆ. ನಿಮಗೆಲ್ಲ ಅನ್ನಿಸ್ತಿರಬಹುದು, ಇಷ್ಟೊಂದು ಅಮೌಂಟ್ ಕೊಟ್ಟು ಲಡ್ಡು ತಗೊಳ್ಳೋದು ಯಾಕೆ, ಇದರಿಂದ ಭಕ್ತರಿಗೆ ಏನ್ ಲಾಭ, ಸಮಿತಿಯವರು ದುಡ್ಡು ಮಾಡ್ಕೋತಾರೆ ಅಂತ. ವಿಶೇಷವೇನೆಂದರೆ, ಸಮಿತಿಯವರು ನಡೆಸಿದ ಹರಾಜು ಪ್ರಕ್ರಿಯೆಯಲ್ಲಿ ಬಂದಂತಹ ಅಮೌಂಟ್ ಏನಿರುತ್ತೆ, ಇದನ್ನ ಅವರು ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಲ್ಲ. ಕೆಲವೊಂದು ದೇವಸ್ಥಾನಗಳ ಅಭಿವೃದ್ಧಿ ಹಾಗೂ ಸಾಮಾಜಿಕ ಮತ್ತು ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಕೆಲಸಗಳಿಗೆ ಬಳಸ್ತಾರೆ. ವೀಕ್ಷಕರೇ, ನಮ್ಮ ದೇಶದ ಜನರು ಭಕ್ತಿ ಮತ್ತು ನಂಬಿಕೆಗೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.